ಇಲ್ಲಿ ಹೇಳ್ಕೊಬೇಕು ಅಂದರೆ ರೆಸಾರ್ಟಿಗೆ ಬಂದಿದ್ದೀವಿ. ರೆಸಾರ್ಟ್ ಏನೋ ಓಕೆ ಕಸ್ಟಮರ್ಗೆ. ಇದೇ ನನ್ನ ನಂಬರು, ಯಾವ್ದಾರು ಬುಕ್ಕಿಂಗ್ಸ್ ಇತ್ತು ಅಂದರೆ ಕಾಲ್ ಮಾಡಿ. ರೆಸಾರ್ಟ್ ಏನೋ ಓಕೆ ಕಸ್ಟಮರ್ಗೆ. ರೆಸಾರ್ಟ್ ಈ ರೇಂಜಲ್ಲಿ ಇದೆ. ನಮಗೆ ಅಲ್ಲಿ ಒಳಗಡೆ ಹೋಗ್ಬೇಕು, ಒಂದು ಕಿಲೋಮೀಟ್ರ್ ಹೋಗ್ಬೇಕು ಒಳಗಡೆ ರೆಸಾರ್ಟ್ಗೆ. ಇನ್ನೂ ಒಂಬೈನೂರು ಮೀಟ್ರ್ ಐತೆ. ಬೆಳಗ್ಗೆ ಹೋದೋ, ಬೆಳಗ್ಗೆ ಹೋದಾಗ ಹೆಂಗೋ ಹೊರ್ಟೋಗ್ಬಿಟ್ಟು ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಹಿಂಸೆ ಆಯಿತು. ಗಾಡಿ ಬಾಡಿ ಲೈನೆಲ್ಲ ಉಜ್ಕೊಂಡು ಉಜ್ಕೊಂಡು ಹೋಗೋದು. ಹಂಗಾಗಿ ಒಂದು ಒಂದು ಕಿಲೋಮೀಟ್ರ್ ಹತ್ರನೇ ಗಾಡಿ ನಿಲ್ಸ್ಕೊಂಡಿದ್ದೀವಿ ಇವಾಗ. ಎಲ್ಲ ಸುತ್ತಲೂ ಕಾಡು, ದಾಂಡೇಲಿ ಫಾರೆಸ್ಟು, ಏನೂ ಇಲ್ಲ. ಅಲ್ಲಿ ಯಾವುದೋ ಒಂದು ಲೈಟ್ ಬೆಳಕು ಕಾಣುತ್ತಲ್ಲ, ಅದು ಏನು ಮನೆ ಅಲ್ಲ, ರೋಡ್ ಅದು. ಸುತ್ತಲೂ ಕಾಡೈತೆ, ಇದೇ ಫಾರೆಸ್ಟ್ ರೋಡು. ಇಲ್ಲಿ ಹೋಗುತ್ತೆ ಗಾಡಿ, ಅಲ್ಲಿ ಎರಡು ಟರ್ನಿಂಗಲ್ಲಿ ಗಾಡಿ ಕಟ್ಟಾಗಲ್ಲ. ಹಂಗಾಗಿ ನಮ್ಮ ಇವತ್ತಿನ ರಾತ್ರಿ ನಿದ್ರೆ ಜಾಗ ಇದೇ ಜಾಗ, ಕಾಡು. ಕಾಡಲ್ಲೇ ಮಲಗೋದು. ಡ್ರೈವರ್ ಕಷ್ಟ ಹೇಳ್ಕೊಳಂಗಿಲ್ಲ, ಕೇಳ್ಕೊಳಂಗಿಲ್ಲ. ಹೇಳ್ಕೊಳಂಗಿದ್ರು ಕೇಳೋರು ಯಾರಿಲ್ಲ. ಅದಕ್ಕೆ ಸದ್ಯಕ್ಕೆ ಕಾಡಲ್ಲಿ ತಂದು ಹಾಕ್ಬಿಟ್ಟು ಹೋಗ್ಬಿಟ್ಟವ್ರೆ ನಮ್ಮನ್ನ.
ಕಾಡಲ್ಲಿ ತಂದು ಹಾಕ್ಬಿಟ್ಟು ಹೋಗ್ಬಿಟ್ರು ನಾನು.
ಸದ್ಯಕ್ಕೆ ಇಲ್ಲೇ ಮಲ್ಕೊಳೋದು ಇವಾಗ. ಇವತ್ತಿನ ವ್ಯವಸ್ಥೆ ಊಟ
ಸೊಳ್ಳೆ ಒಳ್ಳೆ ಔಷಧಿ ಹೊಳಸಿದೀನಿ.
ತಗೊಂಬಂದು ಕೊಡ್ತಾರೆ, ಊಟ ಒಂದು ತಿನ್ಕೊಂಡು ಮಲ್ಕೊಂಬಿಡೋದು. ನೋಡ್ರಿ, ಯಾರೋ ವೀಡಿಯೋ ಮಾಡು ಅಂತಿದ್ರೆ ಇದೇ ನಮ್ಮ ಗಾಡಿ ಇಂಟೀರಿಯರು. ಸದ್ಯಕ್ಕೆ ಇಷ್ಟನ್ನು ಮಾತ್ರ ಮಾಡಿರ್ತೀನಿ, ಇನ್ನೊಂದು ದಿನ ಫುಲ್ ಗಾಡಿ ವೀಡಿಯೋ ಮಾಡ್ತೀನಿ.
ಸೊಳ್ಳೆಗೆ ಔಷಧಿ ಹಾಕ್ತೀನಿ ನೋಡ್ರಿ, ಹಾಕ್ತೀನಿ ನೋಡ್ರಿ.
ಸೊಳ್ಳೆಗೆ ಔಷಧಿ ಏನಪ್ಪ? ಏನು ಎಕ್ಸ್ಲೇಟ್ರ್ ಪೈಪ್ ಎಳ್ಕೊಂಬತ್ತಿ, ಇದು ಸೈಲೆನ್ಸರ್ ಪೈಪ್ ಎಳಿತೀಯ?
ಬಿಟ್ರೆ ಹೊಗೆ ಎಲ್ಲ ಕಿತ್ಕೊಂಡು ಸತ್ತೋಗ್ಬೇಕು
ಏನು ಓ ಸ್ಮೋಕರು
ಸೊಳ್ಳೆ.
ಸ್ಮೋಕರ್ ಆಗ್ತಾನಂತೆ ಸೊಳ್ಳೆಗೆ.
ಆಲ್ರೆಡಿ ಸೊಳ್ಳೆ ತುಂಬಿಟ್ಟವೆ, ಅದಕ್ಕೆ
ಗಾಡೀಲಿ ಸೊಳ್ಳೆ ಬರುತ್ತೆ ನೈಟ್ ಮಲ್ಕೊಬೇಕಾರೆ ಅಂತ ಅಂದ್ಬಿಟ್ಟು ನಮ್ಮ ರವಿ ಒಂದು ಒಳ್ಳೆ ಪ್ಲಾನಿಂಗ್ ಮಾಡೋನೆ. ಸ್ಮೋಕರ್ ಆನ್ ಮಾಡ್ಬಿಡ್ತೀನಿ ಅನ್ಕೊಂಡು ಸ್ಮೋಕರ್ ಆನ್ ಮಾಡೋನೆ. ಸ್ಮೋಕರ್ ಆನ್ ಮಾಡ್ಬಿಟ್ಟು ಬಿಟ್ಟವನು ಇವಾಗ. ಆಫ್ ಮಾಡು, ಸ್ವಿಚ್ ಆಫ್ ಮಾಡು ಸ್ಮೋಕರ್ದು, ಆಫ್ ಮಾಡಿ ಫುಲ್ಲಾಗಿ ಹೊಡಿ. ಅದು ಎಷ್ಟು ಬರುತ್ತೆ ಅಷ್ಟು ಹೊಡೆದ್ಬಿಟ್ಟು. ಸ್ವಿಚ್ ಆಫ್ ಮಾಡ್ದಾ? ಸ್ವಿಚ್ ಆಫ್ ಮಾಡ್ಬಿಡು. ಸ್ಮೋಕರ್ ಹೊಡೆದ ಗಾಡಿ ತುಂಬ ತುಂಬ್ಕೊಂಡೈತೆ, ಯಾರ ಬಂದ್ಬಿಡ್ಬೇಕು ಏನಪ್ಪ ಹೊಗೆ ಹತ್ಕೊಂಡ್ಬಿಟ್ಟೈತೆ ಅಂತ. ಹ್ಮ್ ಕಿತ್ಕೊಂತು ಹೊಗೆ ಫುಲ್ಲಾಗ.
ಇವಾಗ ಲೈಟ್.
ಯಾವುದು ಬ್ಲೂ ಲೈಟ್ ಆನ್ ಆಯ್ತು ನೋಡಿ. ನಮ್ಮ ಗಾಡಿ ಲೈಟಿಂಗ್ಸ್ ಇದು. ನೈಟ್ ವಿಡಿಯೋ ಮಾಡು ಅಂತ ಹೇಳಿದ್ರೆ ಮಾಡಿದ್ದೀನಿ ಸದ್ಯಕ್ಕೆ.
ಚಾಕ್ಲೇಟ್ ಫ್ಲೇವರು ಸ್ಮೋಕು ಗುಮ್ ಅಂತೈತೆ. ಇದು ಹಿಂದೆ ಆನಾಗಿಲ್ಲ, ಆನ್ ಆಗೈತೆ ಆನ್ ಆಗೈತೆ, ಸೌಂಡ್ ಬರ್ಬೇಕಷ್ಟೇ. ಇದು ಬ್ಯಾಕಿಂದ ಹೊಡಿಯೋದು. ಊ ಹಾಂ, ಈ ಥರ ಸೌಂಡ್ ಮಾಡಿದ್ರೆ ಮಾತ್ರ ಬರುತ್ತೆ ಇದು ಸೆನ್ಸರು. ಸೌಂಡ್ ಇದ್ದಂಗೆ ಸೌಂಡ್ ಇದ್ದಂಗೆ ಬರುತ್ತೆ ನೋಡ್ರಿ. ಹೆಂಗೆ ಹೊಡಿತೀನಿ ಹಂಗೆ ಬರುತ್ತೆ. ನೀವು ಹೊಡೆದು ನಿನ್ಸ್ಬಿಟ್ರೆ ನಿಂತೋಗ್ಬಿಡುತ್ತೆ, ನಿಂತೋಗ್ಬಿಡ್ತು. ಹ್ಞೂ ಹಂಗೆ ಅದು ಹೊಡೆದಾಗ ಮಾತ್ರ ಬರುತ್ತೆ ಸೌಂಡ್ ಇದ್ದಾಗ. ಇದು ಸೆನ್ಸರೇ ಅಪ್ಪ, ಇಂಜಿನ್ ಸ್ಟಾರ್ಟ್ ಆಗಿರೋದ್ರಿಂದ ಇದ್ರದ್ದು ಹೊಡಿತೈತೆ. ಫುಲ್ಲು ಡಿಸೈನ್ ಡಿಸೈನಾಗಿ ಬರುತ್ತೆ ಅದು. ಹ್ಞೂ ಅಷ್ಟೇ ಸೌಂಡ್ ಬರಬೇಕು. ಊರಲ್ಲಿ ಆಡ್ಮರಿಗೆ ಹೋಗ್ತೀವಲ್ಲ, ಆಡ್ಮರಿಗೆ ಹೋಗ್ತೀವಲ್ಲ, ಹಂಗಾಯ್ತು ನಮ್ಮ ಕತೆ ಇವಾಗ. ರೋಡಲ್ಲಿ ಫಾಗ್ ತುಂಬ್ಕೊಳತ್ತಲ್ಲ ಹಂಗ್ ಕಾಣ್ತೈತೆ, ಏನು ಕಾಣಿಸ್ತಲ್ಲ ಒಳಗಡೆ. ರೋಡಲ್ಲಿ ಫಾಗ್ ಕಟ್ಕೊಳತ್ತಲ್ಲ ಹಂಗ್ ಕಾಣಿಸ್ತೈತೆ ಗಾಡಿ ಒಳಗಡೆ.
ಸೊಳ್ಳೆಗಳಿಂದ ಮುಕ್ತಿ ಬೇಕಾದರೆ ಹಿಂದೆ ಸಂಪರ್ಕಿಸಿ ಸ್ಮೋಕರ್.
ಹ್ಮ್ ಸೊಳ್ಳೆಗಳಿಂದ ಮುಕ್ತಿ ಬೇಕಾದ್ರೆ ಹಿಂದೆ ಸಂಪರ್ಕಿಸಿ ಇವನೇ ಮೋಕರ್.
ಹಾಕೊಳ್ಳಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ. ರಾತ್ರಿ ಇದೇ ಕಾಡಲ್ಲಿ ಮಲ್ಕೊಂಡಿತ್ತು. ಎಮ್ಮೆ ಬಿಟ್ಬಿಟ್ಟವ್ರು ಯಾರೋ ಬೆಳಿಗ್ಗೆ ಬೆಳಿಗ್ಗೆ. ಎಮ್ಮೆ ಎಲ್ಲಿಂದ ಬಂತು, ಏನು ಊರೆಮ್ಮೆನೋ ಕಾಡೆಮ್ಮೆನೋ ಒಂದು ಗೊತ್ತೈತಲ್ವಲ್ಲಪ್ಪ. ಹಿಂಗಿದೆ ಬೆಳಗಿನ ವಾತಾವರಣ. ನಾವು ಮಲಗಿದ್ದಂಥ ಜಾಗ ಇದೆ, ಸುತ್ತಲೂ ಹಿಂಗಿತ್ತು. ಸೂರ್ಯ ಬಂದಿದ್ದಾನೆ. ಸೂರ್ಯದೇವನಿಗೆಲ್ಲ ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಇದೇ ರೋಡು. ಆ ಕಡೆ ಅಲ್ಲಿಂದ ಅಲ್ಲಿವರೆಗೂ ಅದು ಫಾರೆಸ್ಟು, ಈ ಕಡೆ ಹಿಂದಕ್ಕೂ ಫಾರೆಸ್ಟು, ಈ ಕಡೆ ಸೈಡ್ಗೂ ಫಾರೆಸ್ಟು. ನಾವು ಈ ರೋಡಲ್ಲಿ ಗಾಡಿ ಹಾಕೊಂಡು ಮಲಗಿದ್ದು. ಏಪ್ಪ ಈ ರೋಡಲ್ಲಿ ಗಾಡಿ ಹಾಕೊಂಡು ಮಲಗಿದ್ವಿ. ರೋಡ್ ಫುಲ್ಲು ಖಾಲಿ ಖಾಲಿ, ನಮ್ಮ ಅವರೇ ಇದ್ದಿದ್ದು. ಅಂದರೆ ಪಾಪ ನಮ್ಮ ಜೊತೆ ಬಂದಿದ್ರಲ್ಲ ಶ್ರೇಯಸ್ಸು ಮತ್ತು ಧ್ರುವ ಇಬ್ಬರು ಮಲ್ಕೊಂಡಿದ್ರು ನಮ್ಮ ಜೊತೆಲೇ. ಅವರು ರೆಸಾರ್ಟಲ್ಲಿ ಮಲಗಿಲ್ಲ ಪಾಪ, ನಾವು ಇವರೇ ಇಬ್ಬರೇ ಮಲ್ಕೊಂತೀವಿ ಅಂದ್ಬಿಟ್ಟು ಅವರು ಬಂದು ಇಲ್ಲೇ ಮಲ್ಕೊಂಡಿದ್ರು. ಫಾರೆಸ್ಟ್ ಇತ್ತು ಇದೆಲ್ಲ, ನೀಲಗಿರಿ ತೋಪು ಮತ್ತು ಫಾರೆಸ್ಟ್ ಐತೆ ಇದನ್ನು. ಗಾಡೀಲಿ ಮಲ್ಕೊಂಡ್ರೆ ಒಬ್ಬೊಬ್ಬರೇ ಸುಮಾರು ಕಡೆ ಮಲ್ಕೊಳ್ಳಿಯಪ್ಪ, ಭಯ ಏನಿಲ್ಲ. ಗಾಡೀಲಿ ಮಲ್ಕೊಂಡ್ರೆ ಭಯ ಇಲ್ಲ. ಗಾಡಿ ಒಂಥರ ಲಕ್ಷ್ಮಿ ಇದ್ದಂಗೆ, ಯಾವುದೇ ಥರ ತೊಂದರೆ ತಾಪತ್ರಗಳಾಗಲ್ಲ. ಯಾರಿಗೆಲ್ಲ ಇದು ನಿಜ ಅನಿಸುತ್ತೆ, ಹೌದು ಅನಿಸುತ್ತೆ, ಕಮೆಂಟ್ ಮಾಡಿ. ಏನು ಹೇಳಿ, ಗಾಡೀಲಿದ್ದರೆ, ಗಾಡಿ ಜೊತೇಲಿದ್ದರೆ ಯಾರಿಗೆ ಯಾವುದೇ ಥರ ತೊಂದರೆ ತಾಪತ್ರಗಳಿರಲ್ಲ, ಲಕ್ಷ್ಮಿ, ಭಯ ಇಲ್ಲ. ಹೌದಾ ಅಲ್ವಾ? ಬುದ್ಧದೇವ ಎಲ್ಲರಿಗೂ ನಿನ್ನಷ್ಟೇ ಶಾಂತಿ ಕೊಡಪ್ಪ. ಹಾಂ, ನಮ್ಮ ರವಿಕುಮಾರ್ ಇನ್ನೂ ಮಲಗಿದ್ದಾನೆ ಪಾಪ. ಅವನಿಗೆ ಜ್ವರಗಳು ಬಂದಿದೆ, ಜ್ವರಗಳು. ಇಷ್ಟುದ್ದ ಇದೆಯಲ್ಲೋ. ನಗ್ ನಡ್ಗ್ತಾವನೆ. ನಾನು ಜ್ವರ ಅಂದಿದ್ದೆ ತಡ, ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡ್ದೆ ಅಂತವನೆ. ಜ್ವರ ಇರೋರಿಗೆ ಜ್ವರನ ಅಂತ ಕೇಳಬೇಡಿ. ಆಮೇಲೆ ಯಾರು ಅಳ್ ಅಳೋಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಅವ್ರಿಗೆ ಅಳ್ತಾ ಇದೆಯೇನಪ್ಪ ಅಂದ್ರೆ ಸಾಕು, ಅಳು ಹೆಂಗ್ ಬಂದ್ಬಿಟ್ಟಿರುತ್ತೆ ಗೊತ್ತಾ? ಆ ಥರ ಇವಾಗ ನಮ್ಮ ರವಿಕುಮಾರ್ ಜ್ವರನೇನೋ ಅಂದಿದ್ದೆ ತಡ, ಜ್ವರನೇ ಬಂದ್ಬಿಡ್ತು. ಒಳ್ಳೆ ಹುಡುಗ ರವಿಕುಮಾರ್. ತಂದಾರೇ. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ವಿಡಿಯೋ ಮಾಡೋಣ. ಬೆಳಗ್ಗೆ ಬೆಳಗ್ಗೆನೆ ಇಷ್ಟೊಂದು ತಲೆ ತಿಂದರೆ ನಿಮ್ಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ಗ್ಲಾಸ್ಗೆ ಗ್ಲಾಸ್ ಗೀಸ್ ತೊಳ್ಕೊಂಡು, ಗ್ಲಾಸಿಗೆ ಶೇಪಿಗೆ ನೀರು ಗೀರು ಹಾಕೊಂಡು, ಟೈರಿಗೆ ನೀರು ಹಾಕೊಂಡು ನಮ್ಮ ಇವತ್ತಿನ ಜರ್ನಿ ಶುರು ಮಾಡ್ತಿದ್ದೀವಿ. ಸ್ನಾನ ಗೀನ ಎಲ್ಲ ಆಯಿತು. ಇಲ್ಲೇ ನಮ್ಮ ಕ್ಯಾನಲ್ಲಿ ನೀರಿದ್ದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಇವಾಗ ಟಿಫನ್ಗೆ ಅಂತ ಕರೀತಾರೆ, ಟಿಫನ್ಗೆ ಹೋಗ್ಬೇಕು. ಓಕೆ, ಮುಂದಿನ ನಮ್ಮ ಕೆಲಸ ಏನು ಅಂತ ನೋಡೋಣ. ನಾವು ಹಿಂಗೇ ನಡ್ಕೊಂಡು ಹೋಗ್ತಾ ಇದ್ದೋ, ಊಟ ಮಾಡೋಣ ಟಿಫನ್ ಮಾಡೋಣ ಅಂದ್ಬಿಟ್ಟು ಬೆಳಿಗ್ಗೆ ಸ್ನಾನ ಗೀನ ಎಲ್ಲ ಆಗಿ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಗಾಡಿ ನೋಡ್ರಿ ಅಲ್ಲಿದೆ, ಅಲ್ಲಿಗೆ ಹೋಗ್ತಾ ಇದ್ದೋ. ನಮ್ಮ ರವಿ ಏನೋ ಒಂದು ವಿಚಿತ್ರ ಕಂಡು ಹಿಡಿದ್ನಂತೆ. ಏನಪ್ಪಿ?
ವಿಚಿತ್ರ ಅಲ್ಲ, ನೋಡಿ ಹೆಂಗ್ ಗೊತ್ತೈತಿ.
ಅದು ಹುಟ್ಟಿಲ್ಲ ಕಣೋ, ಬೆಳೆದಿರೋದು.
ಅದೇ ಒಟ್ಟು ಸಾವು ಅಂತ ಇದು ಬರ್ತದಲ್ಲ,
ಹುಟ್ಟು ಸಾವು ಮಧ್ಯ ನಾವು ಕಟ್ಟಿಕೊಂಡ ನಂಟು.
ನೀರ ಮೇಲೆ ಗುಳ್ಳೆಯಂತೆ.
ಇದು ಫುಲ್ ಎಲ್ಲ ಒಣಗೋಗೈತೆ ಮರ, ಚಕ್ಕೆ ಗಿಡದ ಚಕ್ಕೆ ಒಣಗೋಗೈತೆ.
ಹ್ಞೂ ಅದೇ ಅದ್ರ ಮೇಲೆ ನೋಡಿ, ಪ್ರಕೃತಿ ಒಂಥರ ವಿಸ್ಮಯ.
ಅದ್ರ ಮ್ಯಾಲೆ ಇದು ಬೆಳೆದಿದೆ.
ನೋಡ್ರಿ, ಇದರಲ್ಲೇ ಬೇರ್ ಕೊಟ್ಕೊಂಡೈತೆ, ಇದೇ ಬೇರ್ ತಗೊಂಡೈತೆ. ಇದು ಯಾರಿಗಾನ ಬೇಕಂದ್ರೆ ಹೇಳಿ ಫ್ರೆಂಡ್ಸ್, ತಗೊಬಂದು ಕೊಡ್ತೀನಿ. ಇದಕ್ಕೆ ಅದು ಎಂಥದ್ದು ಮೀನು ಬಿಡ್ತಾರಲ್ಲ, ಅಕ್ವೇರಿಯಮ್ ಅಕ್ವೇರಿಯಮ್ ಫಿಶ್ ಅಕ್ವೇರಿಯಮ್ಗೆ ಯಾರಿಗಾನ ಬೇಕಿದ್ರೆ ಹೇಳಿ.
ಅದ್ ನೀರೇ ಬೇಡ, ಅದು ಹೆಂಗ್ ಬೆಳಿತೈತೆ ನೋಡು.
ನೀರೇನು ಬೇಡ, ಸುಮ್ಮನೆ ಒಳಿಗೆ ಹಾಕಿ ಅಷ್ಟೇ.
ಸುಮ್ಮನೆ ಸ್ಪ್ರೇ ಹೊಡೆದ್ರೆ ಸಾಕು ಬೆಳ್ಕೋತ.
ನೋಡಿ ಇಷ್ಟು ದೊಡ್ಡದಾಗಿದೆ. ಯಾರಿಗಾನ ಬೇಕು ಅಂತಂದರೆ ಹಿಂದೆ ಕಮೆಂಟ್ ಮಾಡಿ. ನಾನು ಇನ್ನೂ ಇಲ್ಲಿ ಇಲ್ಲೇ ಇರ್ತೀನಿ ನಾಳೆ ಗಂಟ. ಇವತ್ತು ವಿಡಿಯೋ ಹಾಕ್ತೀನಲ್ಲ, ಇವತ್ತು ನೋಡ್ಬಿಡಿ. ನಿಮ್ಗೆ ಬೇಕು ಅಂದರೆ ತಾಂಬಂದು ಕೊಟ್ಬಿಡ್ತೀನಿ. ಪ್ರಕೃತಿ ವಿಸ್ಮಯ. ನೀವು ಹೇಳೋವರೆಗೂ ನಾನು ಇಲ್ಲೇ ಇಕ್ಕಿರ್ತೀನಿ ಸ್ನೇಹಿತರೆ. ಬೇಕು ಅಂತ ಹೇಳೋವರೆಗೂ ಇಲ್ಲೇ ಇಕ್ಕಿರ್ತೀನಿ,
ಬೇಡ ಅಂದ್ರೆ ಬಿಟ್ಟು ಹೋಯ್ತು.
ಬೇಡ ಅಂದರೆ ಬಿಟ್ಟು ಹೋಗ್ತೀನಿ. ನೋ ಚಾರ್ಜ್, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಇಲ್ಲ, ಅದಕ್ಕೆಲ್ಲ ಏನು ಅಮೌಂಟ್ ಎಲ್ಲ ಕೊಡೋಂಗಿಲ್ಲ. ಅದೇ ರೆಸಾರ್ಟು ರೆಸಾರ್ಟಿಗೆ ಬಂದವರು ಈಗ ಹೊಟ್ಟೆ ಹಸ್ದ್ಬಿಟ್ಟೈತೆ ಪಾಪ. ಏನು ಒಂದೇ ಹೆಸ್ರು ಓಡ್ತಾವಿದ್ದು ಅಂತ ತಿನ್ನೋಕ್ಕೆ.
ಯಾಕೆ ನನ್ನ ಮೇಲೆ ಈ ಥರ ಹೇಳೋದು?
ಹ್ಞೂ ಅವನ್ನ ಜಾಸ್ತಿ ಕಾಮಿಡಿ ಮಾಡಿಸ್ತೀನಂತೆ, ರೇಗಿಸ್ತೀನಂತೆ, ಅದಕ್ಕೆ ಅವ್ನ ವಿಡಿಯೋದಲ್ಲಿ ಬರಲ್ಲ ಅಂತಿನ ಮೇಲೆ.
ನಾನು ಬರಲ್ಲ ಫ್ರೆಂಡ್ಸ್, ನನ್ನೆಲ್ಲ ರೇಗಿಸ್ತಾ ಇದ್ದೀನಿ.
ರೆಸಾರ್ಟು ಯಾವುದೋ ಮಲಯಾಳಿಲಿ ಮಾತಾಡ್ತಾರಲ್ಲೋ.
You take your bag.
Tiffin ಮಾಡೋಣ ಅಂತ ಬಂದು ಟಿಫನ್ ಮಾಡ್ತಿದ್ದೀವಿ. ಉಪ್ಪಿಟ್ಟು ಕೊಟ್ಟಿದ್ದಾರೆ, ಮನೇಲಾದರೂ ಉಪ್ಪಿಟ್ಟು ತಿನ್ನೋದೇ ಇಲ್ಲ. ಇಲ್ಲೇನು ಮಾಡೋಕ್ಕಲ್ಲ, ವಿಧಿ ಇಲ್ಲ, ತಿನ್ನಲೇಬೇಕು. ನೀವೆಲ್ಲ ಟಿಫನ್ ಮಾಡಿದ್ರ ಸ್ನೇಹಿತರೆ? ನಾನು ಮಧ್ಯಾಹ್ನ ಟೈಮ್ ಪೋಸ್ಟ್ ಮಾಡಿರ್ತೀನಿ, ಊಟದ ಟೈಮಿಗೆ ಟಿಫನ್ ಮಾಡಿದ್ರೆ ಅಂದರೆ ನೀವು ತಾನೇ ಏನು ಹೇಳ್ತೀರಾ? ಟಿಫನ್ನು ಮೊಸರು ಬಜ್ಜಿ, ಬ್ಯಾ
ಗಾಬ್ರು ಬ್ರೋ ಹಾಯ್ ಹಾಯ್ ದ್ರವ ಬ್ರೋ.
ದ್ರವ. ಇವರಿಬ್ರು ಲವರ್ಸ್ಗಳು, ಇವರಿಬ್ರು ಲವ್ ಮಾಡ್ತಾವ್ರೆ.
ಇಲ್ಲ ಇಲ್ಲ ಓಡಾಯ್ತು ರೋಡಲ್ಲಿ.
ಅವ್ರು ಅವರು ಅವರು ಇವರಿಬ್ರು ಲವ್ ಮಾಡ್ತಾವ್ರೆ.
Love you bro, love you too bro.
ಕೋಲಣ್ಣ Kole ಕೋಲಣ್ಣ Kole.
ಡೆನ್ಮಾರ್ಕ್ಗೆ next next Denmark ಹೋಗ್ತಾ ಇದಾರೆ.
ಡೆನ್ಮಾರ್ಕ್ ಹೋಯ್ತಾರೆ ಇವರು.
ಯಾರು?
ಇವರಿಬ್ರು
ಏನಯ್ಯ ನೀನು?
ಲವ್ ಮಾಡ್ತ, ಅಯ್ಯೋ ಲವ್ ಮಾಡ್ತಾನೆ. ನಮ್ಮ ಗಾಡಿ ಅಲ್ಲಿ ಮೇನ್ ರೋಡಲ್ಲಿ ಹಾಕ್ಬಿಟ್ರು, ಅದರಿಂದ ಲಗೇಜ್ ತಗೊಂಡು ಹೋಗೋಕಾಯ್ತಲ್ಲ ಅಂದ್ಬಿಟ್ಟು ನಿಮಿಷ ತಗೊಂತವ್ರೆ. ನಾವಂತೂ ಯಾವುದೇ ಕಾರಣಕ್ಕೂ ಬರಲ್ಲ. ಏನು ಹಿಂಗೈತೆ ಸ್ವಾಮಿ ರೋಡು. ಹಾಂ, ಆ ಕಾರ್ ತೋರಿಸ್ತೀನಿ ರೀ, ಕಾರ್ ಒಂದು ಬತ್ತೈತೆ. ಹ್ಞೂ, ಆ ಕಾರ್ ಬರೋಕ್ಕೆ ರಿಸ್ಕ್ ತಗೊಂಬರುತ್ತೆ. ನಾವು ಬಸ್ ತಗೊಂಡು ಬಂದಿದ್ದೀವಿ, ರಿವರ್ಸ್ ಹೊಡೆದಿದ್ದೀನಿ ಗುರು. ಇಲ್ಲಿಂದ ಅಲ್ಲಿಂದ ಅಲ್ಲಿವರೆಗೂ, ಇಲ್ಲಿಂದ ಅಲ್ಲಿವರೆಗೂ ರಿವರ್ಸ್ ಹೊಡೆದಿದ್ದೀನಿ. ಎಷ್ಟು ಬತ್ತೈತೋ ಇಷ್ಟೇ ಜಾಗ. ಹಾಂ, ಕರೆಕ್ಟಾಗಿ ಕಾರ್ ಹೋಯ್ತೈತೆ ಆ ಜಾಗದಲ್ಲಿ.
ಅಚ್ಚಾ ಇದೆ ರೆಸ್ಟೋರೆಂಟ್.
ಅಚ್ಚಾ ಅಚ್ಚಾ, ಏಕ್ ನಂಬರ್ ನೈ ದೋ ನಂಬರ್. ಅಚ್ಚಾ ಯಾಕೆ ರೆಸ್ಟೋರೆಂಟ್ ಅಂದ, ಏಕ್ ನಂಬರ್ ಅಂತ ಅವನೇ. ಏಕ್ ನಂಬರ್ ಅಲ್ಲ, ದೋ ನಂಬರ್ ಅಂದೆ.
ಇಲ್ಲಿಂದ ನಾವು ರೆಸಾರ್ಟ್ ಬಿಟ್ಟ ಮೇಲೆ ಸ್ವಲ್ಪ ದೂರ ಮುಂದೆ ಬಂದ್ವು. ಇವಾಗ ನಾವು ಈ ತರದ್ ಬಂದು ಮಿರ್ಜಾನ್ ಫೋರ್ಟು, ಮಿರ್ಜಾನ್ ಫೋರ್ಟ್ ಹತ್ರ ಹೋಗ್ತಾ ಇದೀವಿ. ರೋಡ್ ಸ್ವಲ್ಪ ಅಲ್ಲೆಲ್ಲ ಕಿತ್ತೋಗ್ತೈತೆ, ಸಣ್ಣ ರೋಡು, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಹೋಯ್ತಾ ಇದೀವಿ. ಅವನು ರವಿಕುಮಾರು, ಶ್ರೇಯಸ್ಸು ಎಲ್ಲ ಬೆಳಗ್ಗೆನೆ ಪಂಕಾಗಿ ರೆಡಿ ಆಗಿದ್ದಾರೆ.
ಕಡೆಗೂ ಪಕ್ಕ ಪಕ್ಕ ಕೂತಿದ್ದೀವಿ. ಇಲ್ಲಿ ಇಲ್ಲಿ ಪಕ್ಕ ಪಕ್ಕ
ಕಡೆಗೂ
I ಚೂ ಐ ಚೂ
ಪಕ್ಕ ಪಕ್ಕ.
ಪಕ್ಕ ಪಕ್ಕ ಕುತ್ಕೊಂಡವ್ರಂತ ಅವ್ರಿಬ್ರು ಕೊಲೋಣಗಳು.
I
ಅವ್ನ್ ರವಿಗ್ ನಾಚಿಕೆ, ಅವ್ರಿಬ್ರು ಅವ್ರು ನೋಡಿದ್ರೆ ಒಂಥರ ಹುಡುಗಿ
I
ನಾಚ್ಕೋಬೇಡ ನಾಚ್ಕೋಬೇಡ
ಇದ್ದಂಗೆ ರವಿ,
I ಆ ಥರ ಯಾವ್ದು ಇಲ್ಲ.
ನಾಚ್ಕೋಬೇಡ.
ನಮ್ಮ ಕಿರಿಯಣ್ಣರ
ಗಂಡ ಹೆಂಡತಿ ಇದ್ದಂಗ ಅವ್ರೆ ಅವರು.
ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ. ಆ ಥರ ಯಾವ್ದು ಇಲ್ಲ.
ಅದಕ್ಕೆ ನೀನ್ ನಾಚ್ಕೋಬೇಡ ನಾಚ್ಕೋಬೇಡ.
ಐ, ನೀನ್ ಎತ್ತಪ್ಪ ನಿನ್ ಕೈನ ಸುಮ್ಮನೆ. ಪ್ರೀತಿ ವಿಶ್ವಾಸ ಫ್ರೆಂಡ್ಶಿಪ್.
ಟಿಫನ್ಗೆಲ್ಲ ಸೋಡಾ ಹಾಕ್ಬಿಟ್ರಂಗಿದ್ದಾರು ಮೋಸ್ಟ್ಲಿ, ಗಂಟ್ಲೆಲ್ಲ ಉರಿತೈತೆ. ಇವಾಗ ದಾಂಡೇಲಿ ಒಂಬತ್ತು ಕಿಲೋಮೀಟರ್ ಇದೆ ನಮ್ಗೆ. ನಾನು ಕಾರವಾರ ರೋಡಲ್ಲಿ ಹೋಗ್ಬಿಟ್ಟು ಅಂಕೋಲ ಇಳ್ಕೊಂಡು ಮಿರ್ಜಾನ್ ಫೋರ್ಟ್ ಹೋಗ್ಬೇಕು. ನೆಗಡಿ ಬೇರೆ ಆಗ್ಬಿಟ್ಟಿದೆ. ನಾವು ಇವಾಗ ಕರೆಕ್ಟಾಗಿ ಇದೇನು ಯಲ್ಲಾಪುರ ಘಾಟ,
ಹಾ ಅನ್ಕೋಲ.
ಅಂಕೋಲ ಯಲ್ಲಾಪುರ ಘಾಟ. ನಿನ್ಗೆ ಹೆಂಗ್ ಗೊತ್ತು? ನಾನು ಹೇಳಿದ್ಮೇಲೆ ಗೊತ್ತಾಗಿತ್ತು ಮಂಗನ ಮನೆ.
ನೀನೇ ಕಳ್ಸಿದಲ್ಲಪ್ಪ, ನಾನು ನೋಡ್ದಲ್ಲ.
ಯಲ್ಲಾಪುರ ಘಾಟಲ್ಲಿ ಇದೀವಿ ಇವಾಗ ಕರೆಕ್ಟಾಗಿ. ನಿದ್ದೆಯಿಂದ ಇದ್ದೆ, ಅದಕ್ಕೆ ಎಲ್ಲವನ್ನೇ ಅಂತ ಕನ್ಫ್ಯೂಸ್ ಆಗ್ಬಿಟ್ಟು ಮಲಗಿದ್ದೆ. ಸರಿಯಾಗಿ ನೆನ್ನೆ ನಿದ್ದೆ ಬೇರೆ ಇರ್ಲಿಲ್ಲಲ್ಲ, ದಪ್ಪಗಿರೋ ಬೆಡ್ಶೀಟ್ ಇವ್ರು ಹೊತ್ಕೊಂಡ್ಬಿಟ್ಟಿದ್ದ, ತಳ್ಳಗಿರೋ ನಾವು ಹೊತ್ಕೊಂಡಿದ್ದೆ, ಚಳಿಗೆ ನಿದ್ದೆ ಬಂದಿಲ್ಲ. ಎರಡು ಬೆಡ್ಶೀಟ್ ತಗೊಬೇಕು. ಇವಾಗ ನಾವು ಹತ್ತತ್ರ ಘಾಟ್ ಇಳಿದು ಇನ್ನೇನು ಅಂಕೋಲ ಹತ್ತತ್ರ ಹೋಗ್ತಾ ಇದೀವಿ. ಇನ್ನೇನು ಸ್ವಲ್ಪ ದೂರ ಐತೆ ಘಾಟ್, ಇನ್ನೇನು ಹತ್ತತ್ರ ಬಂದಿದೆ, ಡೌನಲ್ಲಿ ಇದ್ದೀವಿ. ಇವರು ಮಲಗ್ಬಿಟ್ಟಿದ್ರು ಪಾಪ, ಇವಾಗ ಎದ್ದವ್ರೆ. ಅವರು ಮಲಗ್ಬಿಟ್ಟಿದ್ರು, ಇವಾಗ ಎದ್ದವ್ರೆ. ಘಾಟ್ ನೋಡಿ, ಘಾಟ್ ನೋಡಿ ಮರ, ಹೆಂಗೆ ಕಿತ್ತು ಹೋಗಿದೆ, ಹಿಂದೆಗಡೆ ಧೂಳೆಲ್ಲ ಆರ್ತಾ ಉಂಟು. ನಿಧಾನ ಕೊಡು ಮಾರಾಯ, ಎಲ್ಲ ಕಿತ್ತೋಗ್ಬಿಟ್ಟಿದೆ ರೋಡು. ನೀಟು. ಹಾ, ಕಾರ್ ನನ್ ಬುದ್ಧು ಅಂತ ನಮ್ಮ ಇವನು ಇವನು
ಸ್ವಾಮಿ, ಕಾರ್ಗೂ ನನಗೂ ಒಂದೇನಾ?
ಹಾ ಕಾರ್ಗಳು ನಿನಗೆ ಒಂದೇ ಅಲ್ಲ ಅಂತ ನಾನು ಹೇಳ್ತಾ ಇರೋದು.
ಅವನು ಸಾಕಪ್ ಜರು.
ಕಾರ್ಗ್ ನಾಲ್ಕು, ನಿನ್ಗೆ ಆರು.
ಹಾ.
ಈ ಟ್ರಿಪ್ ನೀನ್ ಮರೀತ್ಯಾ? ಮರಿಯಲ್ಲ. ನಿಂಗೆ ಅಂತ ನೋಡ್ ನಾನು ಹಾಕ್ತೀನಿ.
ತಡಿ ಅಣ್ಣ, ತಡೀರಿ, ಹೊಡೀರಿ.
ಅದು ಮತ್ತೆ
ಘಾಟ್ ಇಳಿದ ಮೇಲೆ ಊಟ ಮಾಡೋಣ ಅಂತ ನಿಲ್ಲಿಸ್ತಾ ಆಲ್ರೆಡಿ ಬಂದು ತಿಂತಾ ಇದ್ರು. ನಾನು ಇವಾಗ ಬಂದೆ. ಮೊಸರನ್ನ ತಿನ್ನೋಣ ಅಂತ ಯಾಕೆ ಗಂಟ್ಲು ಉರಿತಾಯ್ತು. ಘಾಟ್ ಇಳಿದ್ಬಿಟ್ಟು ಊಟಕ್ಕಿದೀವಿ. ಲೇ, ಊಟ ಮಾಡ್ಬೇಕಾದ್ರೆ ಫೋನ್ ಯೂಸ್ ಮಾಡ್ಬಾರ್ದು ಇಕ್ಕಲ್ಲ ಅಪ್ಪಿ.
ಸರ್, ನೀವೇನ್ ಮಾಡ್ತಾ ಇದ್ದೀರಾ?
ಯಾಕಲ್ಲ? ಈ ನನ್ನ ಮಗಂಗೆ ಜ್ವರ ಬಂದ್ಬಿಟ್ಟು ನೆಗಡಿ ಆಗಿರೋದ್ರಿಂದ ನನಗೂ ಅದೇ ಬರ್ಸ್ಬಿಟ್ಟವನೇ ರೋಗ.
ಮೂಸು ಗಮ್ಮ ಅಂತ.
ಬರೀ ಮೂಸ್ ತೋರ್ಸೋದೇ ಆಗೋಯ್ತಲ್ಲ ಎಲ್ಲಾರ್ದಕ್ಕೂ.
ಆ
ಇವರಿಬ್ರು ನನ್ಗೆ ತುಂಬಾ ಆತ್ಮೀಯರು.
ಆತ್ಮೀಯರು
ಈ ಡ್ಯೂಟಿಯಲ್ಲಿ ಸಿಕ್ಕಂತ ವಜ್ರ ಮುತ್ತುಗಳು.
ಅಯ್ಯೋ
ಅಲ್ಲ, ಒಂದು ಚಿನ್ನ ಒಂದು ಮುತ್ತು. ಮುತ್ತಿನ ಬಳೆ ತೊಟ್ಟೋರಲ್ಲ ಮುತ್ತ ಇದೆ, ಚಿನ್ನದ ಬಳೆ ತೊಟ್ಟೋರಲ್ಲ ಮುತ್ತ ಇದೆ.
ಒಂದೊಂದು
ಬ್ರೋ, ಇಲ್ಲೆಲ್ಲ ನಿನ್ ಹೆಂಡತಿ ಸಿಕ್ಕಿದ್ರಲ್ಲ ಇಲ್ಲಿ. ಮೈ ಅಮ್ಮ ಅದು ನಿನ್ ಗಂಡ.
ಅಲ್ಲ ಅಲ್ಲ, ಇಲ್ಲಿ
ಐ ಟೂ ನೀನು ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಏನು ಅನ್ಕೋಬೇಡಿ.
ಅವ್ರ ಹೆಂಡತಿ
ಫ್ಲೇವರ್ಸ್ ಎಲ್ಲ ಕಣೋ, ಫಾಲೋವರ್ಸು ಸಬ್ಸ್ಕ್ರೈಬರ್ಸು, ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸು.
ರೈಡ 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 checking ನೋಡಿ ನೋಡಿ ಹೇಳ್ಕೊಂಡು
ಇಳ್ಕೊಂಡ್ರು, ಬಸ್ ಚೆಕ್ ಮಾಡ್ಬಿಟ್ಟು ಇಳ್ಕೊಂಡ್ರು. ಇನ್ನೊಂದು ಬಸ್ ಗೊತ್ತಾರೆ ಇವಾಗ.
ಹಿಂದೆ ಗಾಡಿ ಬಂತು.
ಹಾ ಬಂತು. ಅದೇ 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 ನೋಡ್ರಿ ಚೆಕಿಂಗ್ ಅವರು. ಅಪ್ಪ ಪುನೀತು ನೋಡ್ಕೋ, ನಿನ್ನ ಹಿಂಗೆ ಚೆಕ್ ಮಾಡೋದು. ಕಸ್ಟಮರ್ ಕಂಡಕ್ಟರ್ ಕಾಸು ಕೊಡ್ತಾನೆ ಅಂತ ಅಂದ್ಬಿಟ್ಟು ಹೊಡ್ಕೊಳ್ಟೋಗ್ಬಿಟ್ಟಿಯಾ. Okay okay.
ನಾವು ಗೋಕರ್ಣ
ಅವಳಿಗೆ ನನ್ನ ಮನಸ್ಸು ಇವಾಗ ಕರೆಕ್ಟಾಗಿ ನಾವು ಅಂಕೋಲ ರೋಡ್ ಬಂದು ರೀಚ್ ಆಗಿದ್ದೀವಿ. ನೋಡ್ರಿ ಹೆಂಗೈತೆ ಗೋಕರ್ಣ ಸೈಡು ರೋಟು. ಫುಲ್ಲು ಒಂಥರ ಬೆಟ್ಟ ಗುಡ್ಡಗಳೆಲ್ಲ ಕಾಣುತ್ತೆ ರೋಡಲ್ಲಿ. ಸೂಪರ್ ಆಗೈತೆ ರೋಡು. ಹೋಗ್ತಾ ಇದೀವಿ ಇವಾಗ. ಇನ್ನೇನು ಹತ್ತತ್ರ ಹತ್ತತ್ರ ಗೋಕರ್ಣ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಐತೆ ಗೋಕರ್ಣಕ್ಕೆ. ಇನ್ನೇನು ಸ್ವಲ್ಪ ದೂರ. ಒಂದ್ಸತಿ ಲಾಸ್ಟ್ ಟೈಮು ಮಹಾರಾಷ್ಟ್ರ ಹೋದಾಗ ಬಂಕಲ್ ಡೀಸೆಲ್ ಹಾಕ್ಸ್ಕೊಂಡು ಹೋಗಿದ್ದು, ಅಂಕೋಲದಲ್ಲಿ ಇದ್ದೀವಿ ಇವಾಗ ಕರೆಕ್ಟಾಗಿ. ನೋಡ್ರಿ ಗಾಡಿ ಮಗ್ಳಿಗೆ ಬರುತ್ತೆ ಬೆಟ್ಟ. ಇದು ಸಿರೂರು ಇಲ್ಲಿದೆಯಲ್ಲ ಇಲ್ಲಿ ಡ್ಯಾಮು
ನಿಲ್ಸಿ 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 ನಿಲ್ಸಿ.
ಸಿರೂರು. ಒಂದ್ಸತಿ ಇಲ್ಲಿಂದ ಭೂಮಿ ಕುಸ್ತು ಅರ್ಜುನ್ ಲಾರಿ ಮಣ್ಣಿಗೆ ಸಿಗಾಕೊಂಡಿತ್ತಲ್ಲ, ಇಲ್ಲೇ ಐತಲ್ಲ ಅದ್ಯಾವ್ದೋ ಇದನ್ನ ಇದ್ರ ಇಲ್ಲ ಕಬ್ಬಣದ್ದೇನೋ ಐತೆ ಅಲ್ಲಿ ಇದ್ರದ್ದು ಇದೇ ಭೂ ಕುಸಿತ ಜಾಗ ಇಲ್ಲಿ ಕಾಣಿಸುತ್ತೆ ನೋಡ್ರಿ, ಮಣ್ಣೆಲ್ಲ ಕುಸ್ತಿರೋದು. ಇದೆಲ್ಲ ಮಣ್ಣು ಆಚೆ ಎತ್ತಾಕಿರೋದು ಅವಾಗ ಲಾರಿ ಹುಡುಕ್ಬೇಕಾದ್ರೆ, ಲಾರಿ ಹುಡ್ಕೋ ಟೈಮಲ್ಲಿ ಎತ್ತಾಕಿದ್ದು. ನೋಡಿ ತೋರಿಸ್ತಾ ನೋಡ್ರಿ ಭೂಕುಸಿತ ಆಗಿರೋದು. ಅಲ್ಲೇ ಇದ್ದಿದ್ ಮೇನು ಅಲ್ಲೇ ಭೂಕುಸಿತ ಆಗಿದ್ದು ನೋಡಿ, ಅಲ್ಲಿ ಹಿಂದೆ ಕಾಣುತ್ತಲ್ಲ ಎಲ್ಲ ಒಳೆ ಒಳಗಡೆ ಮಣ್ಣು ಎಳ್ದು ಎಳ್ದು ಹಾಕಿದ್ದಾರೆ. ಅಲ್ಲೇ ಲಾರಿ ಹುಡುಕಿದ್ದು ನಮ್ಮ ಲಾರಿ ಡ್ರೈವರು. ಹ್ಮ್ ಆ ಸ್ನೇಹಿತರೆ, ಇವಾಗ ನಾವು ಇನ್ನೇನು ಹತ್ತತ್ರ ಗೋಕರ್ಣ ರೀಚ್ ಆಗ್ತಾ ಇದೀವಿ. ಒಂದ್ ಸ್ವಲ್ಪ ದೂರ ಇದೆ ಗೋಕರ್ಣ. ಆದ್ರೆ ಇವತ್ತಿನ ವಿಡಿಯೋ ಇವತ್ತೇ ಪೋಸ್ಟ್ ಮಾಡೋಣ ಅಂತ ನಾನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ಇಷ್ಟಕ್ಕೋಸ್ಕರ ನಾನು ಪೋಸ್ಟ್ ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಆ ನೋಡಿ ಸ್ನೇಹಿತರೆ, ಇನ್ನೇನು ಗೋಕರ್ಣ ರೀಚ್ ಆಗಿದ್ದೀವಿ. ನೋಡೋಣ, ನಾಳೆ ಎಲ್ಲ ಸ್ವಲ್ಪ ಡ್ರೋನ್ ವಿಡಿಯೋಗಳು ಹಾಕ್ತೀನಿ ವ್ಲಾಗಲ್ಲಿ. ಜಾಸ್ತಿ ಡ್ರೋನ್ ಬರೋ ಥರದ್ದೇ ವಿಡಿಯೋ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಬಂದಿದ್ದೀವಿ. ನಮ್ದು ಇವತ್ತಿನ ಜರ್ನಿ ಇಲ್ಲಿಗಲ್ಲ, ಕುಮಟಕ್ಕೆ ಎಂಡ್ ಆಗುತ್ತೆ. ಸದ್ಯಕ್ಕೆ ನಾನು ಗೋಕರ್ಣ ಕ್ಲೋಸ್ ಮಾಡ್ತಾ ಇದ್ದೀನಿ. ಹಾಂ, ಆರ ನೋಡಿ ಅಣ್ಣ, ಕ್ಲೋಸ್ ಮಾಡ್ತೀನಿ. ನಾಳೆ ವಿಡಿಯೋದಲ್ಲಿ ಸ್ವಲ್ಪ ಡ್ರೋನ್ ಆ್ಯಡ್ ಮಾಡಿಸ್ತೀವಿ, ಹೌದಲ್ಲ ಬ್ರೋ? ಖಂಡಿತ ಖಂಡಿತ. ನಾಳೆ ಡ್ರೋನ್ ಇರುತ್ತೆ ಜಾಸ್ತಿ ವಿಡಿಯೋಸು. ಇವತ್ತು ಗೋಕರ್ಣದ ಏನೋ ನಾವು ಡ್ರೋನ್ ಮಾಡ್ದು ಅಂತಂದ್ರೆ ನಾಳೆ ಬೆಳಿಗ್ಗೆ ಹೈಲೈಟಲ್ಲಿ ಅದು ಬರುತ್ತೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ನಿಮ್ಮ ನೆಚ್ಚಿನ ಹುಡುಗ ಗಿರೀಶ್ ಕುಮಾರ್ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಾಗಿ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಮಾಡಿ, ಇಲ್ಲಾಂದ್ರೆ ಒಂದು ಕಮೆಂಟಾಗಿ ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಟು ನಮಗೂ ಖುಷಿನೇ, ಹಂಗೊಂದು ಕಮೆಂಟನ್ನು ಬಂತಲ್ಲಪ್ಪ ಅಂತ. ಓಕೆ ಸ್ನೇಹಿತರೆ, ಅಲ್ಲಿ ಎದುರುಗಡೆ ಕಾಣ್ತಾ ಇರೋ ಸೂರ್ಯದೇವ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಬಾಯ್.